ಮುಂಚೆ ನಾನು ಎಂಬತ್ತೇಳು ಕೆ ಜಿ ಇದ್ದೆ, ಈಗ ಬಂದು ಎಪ್ಪತ್ತ್ಮೂರು ಕೆ ಜಿ ಇದ್ದೀನಿ. ತೂಕ ಇದ್ದಾಗ ಕೂರಕ್ಕಾಗ್ತಿರ್ಲಿಲ್ಲ ಜಾಸ್ತಿ ಹೊತ್ತು, ಆಟೋ ಓಡ್ಸೋಕ್ಕಾಗ್ತಿರ್ಲಿಲ್ಲ. ಅವಾಗ ಮಧ್ಯಾಹ್ನ ಹೋಗಿ ಮನೇಲಿ ಮಲ್ಕೊಂಬಿಡೋಣ ಅಂತ ಅನಿಸ್ತಿತ್ತು, ಸುಸ್ತಾಗ್ತಿತ್ತು. ಮುಂಚೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ತುಂಬ ಹೊಟ್ಟೆ ಊದದಂಗೆ ಆಗೋದು. ಆಮೇಲೆ ಮೈಕೈ ಎಲ್ಲ ನೋವು ಸ್ಟಾರ್ಟ್ ಆಗ್ತಿತ್ತು, ಒಂಥರ ಎನರ್ಜಿನೇ ಇಲ್ಲ ಅನಿಸ್ತಿತ್ತು. ಫೇಸ್ಬುಕ್ಕಲ್ಲಿ ನೋಡಿದೆ, ಕೆಲವು ಫ್ರೆಂಡ್ಸ್ ಎಲ್ಲ ಹೇಳಿದ್ರೆ ಫೇಸ್ಬುಕ್ಕಲ್ಲೆಲ್ಲ ಫೇಕು, ಅದೆಲ್ಲ ತಗೋಬೇಡ, ಸೈಡ್ ಎಫೆಕ್ಟ್ಸ್ ಇದೆ ಅಂದರು. ಬಟ್ಟು ಏನೇ ಆಗಲಿ ನಾವು ನೋಡಿ ತೊಗೊಂಡು ಬಳಸಿದ್ಮೇಲೆ ಗೊತ್ತಾಗುತ್ತಲ್ವ ಅಂತ ತರಿಸ್ದೆ, ಯೂಸ್ ಮಾಡಿದೆ. ಈಗ ಈ ಲೆಕ್ಕಕ್ಕೆ ಬಂದಿದ್ದೆ. ನಮ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನೋಡಿ. ನಾನು ಫಸ್ಟು ತುಂಬ ದಪ್ಪ ಇದ್ದೆ, ಈಗ ಆದಷ್ಟು ನನಗೆ ಕೆಲಸ ಓಡಾಡೋಕ್ಕೆಲ್ಲ ಏನೂ ಸಮಸ್ಯೆ ಇಲ್ಲ, ಆಟೋದಲ್ಲಿ ನೆಮ್ಮದಿಯಾಗಿ ಕೂರ್ಬೋದು. ಬಟ್ ಎನರ್ಜಿ ಒಂಥರ ಏನೋ, ತುಂಬ ಜನ ಏನೋ ಇಷ್ಟಪ್ಪ ಇದೆಯಾ ಅಂತ ತುಂಬ ಹುಡುಗರೆಲ್ಲ ಇದು ಮಾಡೋರು. ಬಟ್ ಈಗೇನು ಸಮಸ್ಯೆ ಇಲ್ಲ, ಆರಾಮಾಗಿದೆ. ತಗೊಳ್ಳಿ, ಬೆಸ್ಟ್ ಇದೆ ಇದು, ಏನು ಸಮಸ್ಯೆ ಇಲ್ಲ. ಬೇರೆ ಕಡೆ ಹೋಗ್ಬಿಟ್ಟು ನಾವು ಜಿಮ್ಮಿಗೆ ಹೋದ್ರು, ಕೆಲವೊಬ್ರು ಜಿಮ್ಮಿಗೆ ಹೋಗ್ತಾರೆ, ಆ ಪೌಡ್ರ್ ತಗೊಂಡ್ರು ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಅದು ಪೌಡ್ರ್ ಇದೆ. ಬೆಸ್ಟ್ ಇದೇನು ಪ್ರಾಬ್ಲಮ್ ಇಲ್ಲ. ಬೆಳಿಗ್ಗೆ ಹೊತ್ತು ತಗೊಳ್ಳಿ, ಒಂದ್ ಸ್ವಲ್ಪ ಬಿಸಿನೀರಿಗೆ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಕುಡ್ದು ಒಂದ್ ಸ್ವಲ್ಪ ವಾಕ್ ಮಾಡಿದೆ, ಮಾಮೂಲಿ ಊಟ ಊಟ ಏನು ಇದು ಅಂದ್ರೆ ಅಂಥದ್ದೇ ಬೇಕು ಇಂಥದ್ದೇ ಬೇಕು, ಅದು ಬರೀ ಮುದ್ದೆ ಹೊಡೆದ್ರು ಸಾಕು. ಪರ್ಸೆಂಟ್ ತಗೋಬೋದು, ಏನು ಸಮಸ್ಯೆ ಇಲ್ಲ, ಏನು ಸೈಡ್ ಎಫೆಕ್ಟ್ಸ್ ಇಲ್ಲ, ನಾನೇ ಗ್ಯಾರಂಟಿ. ನೀವು ಯಾಕೆ ಇನ್ನೂ ತಡ ಮಾಡ್ತಾ ಇದ್ದೀರಾ? ಜೀನಿ ಸ್ಲಿಮ್ ತಗೊಳ್ಳಿ, ನಂತರ ಸಣ್ಣ ಆಗಿ.